ಕಣ್ಣಿನ ಆರೋಗ್ಯವು ನಮ್ಮ ಒಟ್ಟಾರೆ ಆರೋಗ್ಯದಷ್ಟೇ ಮುಖ್ಯವಾಗಿದೆ. ಇನ್ನು ಆಧುನಿಕ ಜೀವನ ಶೈಲಿ, ಮೊಬೈಲ್ನ ದೀರ್ಘಕಾಲಿಕ ಬಳಕೆ, ಕಂಪ್ಯೂಟರ್ಗೆ ಗಂಟೆ ಗಂಟಲೆ ಕಣ್ಣು ನೋಡುವುದು, ಇನ್ನು ತಪ್ಪು ಆಹಾರ ಕ್ರಮಗಳಿಂದ ಚಿಕ್ಕ ವಯಸ್ಸಿನಲ್ಲೇ ಕಣ್ಣಿನ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇನ್ನು ಸಮೀಪ ದೃಷ್ಟಿ ಅಥವಾ ದೂರದೃಷ್ಟಿ ದೋಷಗಳು ಇಂದು ಸಾಮಾನ್ಯವಾಗಿದ್ದು, ಆದರೆ ಕೆಲವು ಸರಳ ಮನೆ ಮದ್ದುಗಳ ಮೂಲಕ ನೀವು ಕಣ್ಣಿನ ಆರೋಗ್ಯವನ್ನು ಸುಧಾರಿಸಿ ಕನ್ನಡಕದ ಅವಶ್ಯಕತೆಯನ್ನ ಕಡಿಮೆ ಮಾಡಬಹುದು. ಹೌದು, ಕಣ್ಣಿನ ಆರೋಗ್ಯಕ್ಕೆ ಸೋಂಪು, ಬಾದಾಮಿ ಮತ್ತು ಆರ್ಗಾನಿಕ್ ಸಕ್ಕರೆಯ ಮಿಶ್ರಣವು ಅತ್ಯಂತ ಪರಿಣಾಮಕಾರಿಯಾಗಿದೆ. ಸೋಂಪು ಕಣ್ಣಿನ ಒಳಗಿನ ರಕ್ತನಾಳಗಳಿಗೆ ಪೋಷಣೆ ನೀಡುತ್ತದೆ. ಇನ್ನು ಎರಡನೇದಾಗಿ ನೋಡಬೇಕಾದ್ರೆ ಬಾದಾಮಿ ಪೇಸ್ಟ್ನ ಶಕ್ತಿ. ಹೌದು, ಬಾದಾಮಿಯು ಕಣ್ಣಿನ ಆರೋಗ್ಯಕ್ಕೆ ಅತ್ಯುತ್ತಮವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಇನ್ನು ತಯಾರಿಕೆ ವಿಧಾನ ನೋಡಬೇಕಾದ್ರೆ ಎಂಟು ಬಾದಾಮಿಗಳನ್ನ ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ಪೇಸ್ಟ್ ರೂಪದಲ್ಲಿ ರುಬ್ಬಿಕೊಳ್ಳಿ. ಈ ಪೇಸ್ಟ್ನ ಒಂದು ಚಮಚವನ್ನ ಒಂದು ಗ್ಲಾಸ್ ನೀರಿನ ಜೊತೆ ಸೇರಿಸಿ ಪ್ರತಿದಿನ ಬೆಳಗ್ಗೆ ಸೇವನೆ ಮಾಡಿ. ಇನ್ನು ಮೂರನೇದಾಗಿ ನೋಡಬೇಕಾದ್ರೆ ಒಣದ್ರಾಕ್ಷಿ ಮತ್ತು ಅಂಜೂರದ ಮಿಶ್ರಣ. ಹೌದು, ಒಣದ್ರಾಕ್ಷಿ ಮತ್ತು ಅಂಜೂರವು ಕಣ್ಣಿನ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ತಯಾರಿಕೆ ವಿಧಾನ ನೋಡಬೇಕಾದ್ರೆ ಹದಿನೈದು ಒಣ ದ್ರಾಕ್ಷಿಗಳು ಮತ್ತು ಎರಡು ಅಂಜೂರಗಳನ್ನ ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. ಇದು ಕಣ್ಣಿನ ಸ್ನಾಯುಗಳನ್ನ ಬಲಪಡಿಸುವುದರ ಜೊತೆಗೆ ದೃಷ್ಟಿಯ ಸ್ಪಷ್ಟತೆಯನ್ನು ಕೂಡ ಹೆಚ್ಚಿಸುತ್ತದೆ.
Uttar Karnataka News, ಇದು ಕನ್ನಡದ ಉಸಿರು.